ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಸೇವಾ ಸಮಿತಿ ನೂರು ಅಡಿ ರಸ್ತೆ ವತಿಯಿಂದ ಜುಲೈ ಹನ್ನೆರಡರ ಮೊದಲ ಆಷಾಢ ಶುಕ್ರವಾರದಂದು ಇಪ್ಪತ್ತೈದು ಸಾವಿರ ಭಕ್ತರಿಗೆ ಅನ್ನಸಂತರ್ಪಣೆಯನ್ನ ಏರ್ಪಡಿಸಲಾಗಿದ್ದು, ಈ ಬಾರಿ ಊಟಕ್ಕೆ ಮೈಸೂರು ಪಾಕ್ ನೀಡಲಾಗ್ತಾ ಇದ್ದು, ನಗರದ ನಿತ್ಯಾನಂದ ಕಲ್ಯಾಣ ಮಂಟಪದಲ್ಲಿ ಮೈಸೂರು ಪಾಕ್ ತಯಾರಿಸುವ ಕಾರ್ಯ ಭರದಿಂದ ಸಾಗಿದೆ. ನಲವತ್ತು ಬಾಣಸಿಗರು ಮೈಸೂರು ಪಾಕ್ನಲ್ಲಿ ತಯಾರಿಯಲ್ಲಿ ತೊಡಗಿದ್ದು, ಜುಲೈ ಹನ್ನೆರಡರ ಮೊದಲ ಆಷಾಢ ಶುಕ್ರವಾರದಂದು ಬೆಳಗ್ಗೆ ಆರರಿಂದ ಹತ್ತು ಗಂಟೆಯ ತನಕ ಉಪಹಾರ, ಹನ್ನೊಂದು ಗಂಟೆಗೆ ಊಟ ಬಡಿಸಲು ಆರಂಭಿಸಿ ಬಿಸಿಬೇಳೆ ಬಾತ್, ಅನ್ನ ಸಾಂಬಾರ್, ಪಲ್ಯ, ಕೋಸಂಬರಿ, ಚಟ್ನಿ, ಲಾಡು, ಮೈಸೂರು ಪಾಕ್ ನೀಡಲಾಗುತ್ತೆ ಅಂತ ಸಮಿತಿಯ ಮುಖ್ಯಸ್ಥರಾದ ನಾಗೇಶ್ ಮತ್ತು ಎನ್ ಅರುಣ್ ಕುಮಾರ್ ಜೈನ್ ಮಾಹಿತಿ ನೀಡಿದರು.
ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಶ್ರೀ ಚಾಮುಂಡೇಶ್ವರಿ ತಾಯಿ ಅಮ್ಮನವರ ಒಂದು ಆಶೀರ್ವಾದದಿಂದ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮನ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಇದು ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಪ್ರತಿ ವರ್ಷವೂ ಒಂದು ವಿಶೇಷ ಸಿಹಿ ತಿಂಡಿಯೊಂದಿಗೆ ನಾವು ನಿಮ್ಮ ಹತ್ರ ಬರ್ತಾ ಇದ್ದೀವಿ. ಹಾಗಾಗಿ ಈ ಸಲ ನಾವು ಮೈಸೂರು ಪಾಕ್ ಮಾಡಿದ್ದೀವಿ. ಈ ಮೈಸೂರು ಪಾಕ್ ವಿಶೇಷವಾಗಿರುತ್ತೆ. ನಿಮಗೆ ಬೆಳಗ್ಗೆ ತಿಂಡಿ ಆರು ಗಂಟೆಗೆ ಶುರುವಾಗುತ್ತೆ. ಆ ತಿಂಡಿಗೆ ಪೊ ನಿಮಗೆ ಪೊಂಗಲ್ ಇರುತ್ತೆ, ಚಟ್ನಿ ಇರುತ್ತೆ. ಅದಾದ ನಂತರ ಕೇಸರಿ ಬಾತು ಹಾಗೂ ಖಾರ ಬಾತ್ ಇರುತ್ತೆ. ಇದು ಹತ್ತು ಗಂಟೆ ತನಕ ಇರುತ್ತೆ. ನಂತರ ಹತ್ತುವರೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗುತ್ತೆ. ನಿಮಗೆಲ್ಲ ಗೊತ್ತು ನಮ್ಮ ಸೇವೆ ಹೆಂಗಿರುತ್ತೆ ಅಂತ. ಬಾಳೆ ಎಲೆ ಹಾಕಿ ಉಪ್ಪು, ಉಪ್ಪಿನಕಾಯಿ, ಒಂದು ಕೋಸಂಬರಿ, ಒಂದು ಪಲ್ಯ, ಜೊತೆಗೆ ಬಿಸಿಬೇಳೆ ಬಾತು, ಅನ್ನ ಸಾಂಬಾರು, ಹಪ್ಪಳ, ಮೊಸರನ್ನ ಇದಿಷ್ಟು ಇರುತ್ತೆ. ಇದ್ರ ಜೊತೆಗೆ ಇಂದಿನ ವಿಶೇಷ ಮೈಸೂರು ಪಾಕ್. ಈ ಮೈಸೂರು ಪಾಕ್ನ ನಮ್ಮ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದ ಅರುಣ್ ಕುಮಾರ್ ಜೈನ್ ಹಾಗೂ ಅವರ ಮಿತ್ರರು ಸೇರಿಕೊಂಡು ಅದ್ರ ಜವಾಬ್ದಾರಿನ ಅವರು ತಗೊಂಡು ಅವರು ಈ ಮೈಸೂರು ಪಾಕ್ನ ತಯಾರು ಮಾಡಿ ನಿಮಗೆ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ನಾವು ಟೋಟಲಿ ಇಪ್ಪತ್ತೈದು ಸಾವಿರ ಜನಕ್ಕೆ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಮೊದಲನೇ ಶುಕ್ರವಾರ ಮಾತ್ರ ನಮ್ಮ ಸೇವೆ ಇರುತ್ತೆ. ಪ್ರತಿ ವರ್ಷ ಮೊದಲನೇ ಆಷಾಢ ಶುಕ್ರವಾರ ನಮ್ಮ ಸೇವೆ ನಿರಂತರವಾಗಿ ಸಾಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದರಿಂದ ನಿರಂತರವಾಗಿ ಸಾಗಲಿ ಅಂತ ನಾನು ಕೇಳ್ಕೊತೀನಿ. ಇದ್ರ ಜೊತೆಗೆ ನಾನು ಇನ್ನೊಂದು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಿಮಗೆ ಗೊತ್ತು, ಹೋದ ಸಲ ನಾವೆಲ್ಲ ಕರೋನಾಯಿಂದ ಎಷ್ಟು ಸಫರ್ ಪಟ್ನಿ ಅಂತ. ಇವಾಗ ಡೆಂಗ್ಯೂ ಬಂದಿದೆ. ಹಾಗಾಗಿ ಸ್ವಚ್ಛತೆ ಕಾಪಾಡಬೇಕು. ಇದರಿಂದ ದಯವಿಟ್ಟು ಎಲ್ಲರೂ ಏನು ಊಟ ಮಾಡ್ತೀರಾ, ಪ್ರಸಾದ ತಗೋತೀರಾ, ನೀವು ಎಲೆ ಎತ್ತಬೇಕಾಗಿಲ್ಲ, ಅದಕ್ಕೆ ನಾವಿದ್ದೀವಿ. ಆದರೆ ಅಲ್ಲಿ ಸ್ವಚ್ಛತೆ ಕಾಪಾಡಿ, ಕೆಳಗಡೆ ಚೆಲ್ಲೋದಾಗಲಿ ಅಥವಾ ಮಕ್ಕಳುಗಳಿಗೆ ಜಾಸ್ತಿ ಹಾಕಿ ಅದನ್ನು ವೇಸ್ಟ್ ಮಾಡೋದಾಗಲಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಒಂದು ಈ ಸೇವೆ ಜೊತೆ ನೀವು ಕೈ ಸೇರಿದ್ರೆ ದೇವ್ರು ಬ ಅಮ್ಮ ಅವ್ರು ಬರೆದಿರ್ತಾರೆ ಒಂದೊಂದು ಅಗಳ ಮೇಲೂ ಇಂಥವ್ರಿಗೆ ಅಂತ. ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ತಪ್ಪಾಗತ್ತೆ. ಎಲ್ಲರೂ ಹಸ್ಕೊಂಡು ಬಂದಿರ್ತಾರೆ, ಬೇರೆಯವ್ರಿಗೂ ಸಿಗಲಿ ಅನ್ನ. ಹಾಗಾಗಿ ನಮ್ಮ ಜೊತೆ ಸಹಿ ಸಹಕಾರ ಕೊಡಿ, ಈ ಒಂದು ಅಳಿಲು ಸೇವೆನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.